ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. Time ಬಂದು ಸಂಜೆ 4 ಗಂಟೆ ಆಗೈತೆ ನೋಡಿರಿ. ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಪಿಂಟು ನೋಡಿರಿ, ಇಲ್ಲಿ ಬೆಲ್ಲ ತಿಂತಿದ್ದಾನೆ. ನಾನು ತಿಂತಾ ಇದ್ದೆ ಅಂತೇಳಿ ಕೇಳ್ದ ಅಂತ ಕೊಟ್ಟೆ. ಹೆಂಗೆ ತಿಂತಿದ್ದೆ ನೋಡಿರಿ ಬೆಲ್ಲನ. ಇಷ್ಟಪಟ್ಕೊಂಡು ಕೈಯಲ್ಲಿ ನೀಟಾಗಿ ಇಟ್ಕೊಂಡು ಚೆನ್ನಾಗಿ ತಿಂತಾನೆ. ನಂಗೆ ನೋಡೋಕ್ಕೆ ಒಂಥರ ಖುಷಿ ಅನ್ನಂಗೆ ಅನಿಸುತ್ತೆ ನೋಡಿರಿ. ಬೆಂದವಾ ರೀ? ಬೆಂದವ ಫುಲ್ಲು ನೋಡ್ರಿ. ಮೆಕ್ಕಿತೆನೆ ಬೇಯ್ಸಕ್ಕಿಟ್ಟಿದ್ದೆ.
ಇನ್ನೊಂದು ಚೂರು ಬಿರ್ಸದವು.
ನಾ ಹೇಳಿದ್ನೆಲ್ಲ, ಬರ್ಬೇಕಾಗಿತ್ತು ಇನ್ನೊಂದೆರಡು ವಿಸಿಲು ನೀವಿದ್ರೆ. ಸ್ವಲ್ಪ.
ಸ್ವಲ್ಪ ಅಂದ್ರೆ ಬಲ್ತು ಬೇರೆ ಹಾಕ್ಬೇಕು, ಎಳೆ ಬೇರೆ ಹಾಕ್ಬೇಕು.
ಏನು ಬೇಡ, ಸುಮ್ಮ ಹಂಗೆ ಹಿಂಗೆ ಉಪ್ಪು ಇದು ಮಾಡಿರಿ, ನಿಂಬೆಹಣ್ಣು ಕುಯ್ದು.
ಇದಕ್ಕೊಂದು ತೆಗಿಯೋಕ್ಕಾಗಲ್ಲ ನೋಡು.
ಇರ್ಲಿ ತೋರ ಮರಯ, ಏನಾಯ್ತು?
ಏನೇನು ಇಂಥವೆಲ್ಲ ತಿಂತಾರೆ?
ಅದಕ್ಕೇನಾಗುತ್ತು?
ಮತ್ತೇನಾಗುತ್ತೆ?
ಸಂತಿಗೆ ಹೋಗಿ ಬಂದಾರ ನೋಡ್ರಿ. ಕೊತ್ತಂಬರಿ ಸೊಪ್ಪು, ಇದು ಇದು ನಮ್ಮ ಕಡೆ ರಾಜಗಿರಿ ಅಂತೀವಲ್ಲ, ಕಿರ್ಸಲ್ ಅಂತೀವಿ.
ರಾಜಗಿರಿ.
ರಾಜಗಿರಿ ಅಂತೀವಿ ಇಲ್ಲಿ.
ಕಿರಿಕ್ ಸಾಲಿ ಬೇರೆ ಅದು.
ಇಲ್ಲಿ ದಂಟಿನ ಸೊಪ್ಪು ಅಂತಾರೆ. ಒಂದು ಮೂರು ಸೂಡು ತಂದಾರ. ಈ ಸದ್ ಮಾಡಿಬಿಡ್ಲ ರೊಟ್ಟಿ ಪಲ್ಯ?
ರೊಟ್ಟಿ ಏನು ಮಾಡ್ತಾ ಬಿಡು, ಕೈ ಬೆನ್ನಾಗತ್ತೆ ಅಂತೇಳಿ.
ಕೈ ಒಂದು ಬ್ಯಾನ್ ಆಗತೈತಿ, ಯಾಕಂತ ಗೊತ್ತಾಗಲ್ಲಾಗೈತಿ. ಇಲ್ಲಿ ನೋಡ್ರಿ ಇದು.
ಸೊಕ್ಕು ಸೊಕ್ಕು ಬಂದೈತೆ ಕೊಬ್ಬು ಕೈಗೆ.
ಬರೀ ಚುಳುಕ್ ಇಷ್ಟು ಮಾಡಿದ್ರೆ ಚುಳುಕ್ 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 ಅನ್ನಕತ್ತೈತಿ. ಆಯಿಂಟ್ಮೆಂಟ್ ತಂದು ಕೊಟ್ಟಾರ, ಹಚ್ಕೊಂಡು ಹಚ್ಚಾರ ಈಗ ಅವರೇ. ಗುಳ್ಗಿನೂ ತೊಗೊಂಬಂದಾರ ನೋಡ್ರಿ. ನುಂಗ್ಬೇಕು, ರಾತ್ರಿ ಊಟ ಮಾಡಿ ನುಂಗ್ತೀನಿ. ಈ ಸಲ ಆಯಿಂಟ್ಮೆಂಟ್ ಹಚ್ಚಾರ ಅಷ್ಟೇ.
ಏನು ಉದುರಿಸ್ಲಿ?
ಉರಿಯಾಕತ್ತದ ಅದನ್ನು ಚೂರು ಚೂರು ಅಂತೇಳಿ. ಉಪ್ಪು ಖಾರ ಉದುರಿಸ್ರಿ. ಇಲ್ಲೈತೆ ನಾವು ಖಾರ ಉದುರಿಸ್ರಿ. ಇಲ್ಲಿಗೆ ಉಪ್ಪು ತೊಗೋರಿ, ಉಪ್ಪು ಉದುರಿಸ್ರಿ. ಆಮೇಲೆ ನಿಂಬೆಹಣ್ಣು ತಿಕ್ಕಕ್ಕೆ ಹ್ಞೂ, ಖಾರ ಒಂದು ಸ್ವಲ್ಪ ಕೈ ಉರಿತೈತಿ.
ಸ್ಟ್ರಾಂಗ್ ಐತೆ ಮರೆ. ಕೈ ಉರಲ್ದಾಕ.
ಹಂಗೆ ಹಿಂಗೆ ಉದುರಿಸ್ಬಿಡ್ರಿ ಹಿಂಗೆ ನೀವು. ಅದಕ್ಕೆ ಹೇಳಿದ, ನೀರಿಂದ ತೆಗೆದ ತಕ್ಷಣ ಉದುರಿಸ್ಬಿಡ್ರಿ, ಅಂಟುತ್ತದ ಅಂತ ಏಕೇಶಿ. ನೀವು ಹೇಳಿದ ಮಾತು ಕೇಳಲ್ಲ. ಸರಿ ಇಲ್ಲ, ಹಂಗಲ್ಲ, ಹಿಂಗೆ ಹಿಂಗೆ ಉದುರಿಸ್ರಿ ಅಂತ ಹೇಳಿದೆ ನಾನು. ನೀರಿಂದ ತೆಗೆದ ತಕ್ಷಣ ಉದುರಿಸ್ಬಿಡ್ಬೇಕು ಅಂದ್ರೆ ಅದು ಹಸಿ ಇರುತ್ತಲ್ಲ, ಅವಾಗ ಹಿಡ್ಕೋತೈತೆ ಪಟ್ಟನೆ. ಮೆಕ್ಕೆತೆನೆ ಬೇಯ್ಸಕ್ಕಿಟ್ಟಿದ್ದೆ. ಪಕ್ಕದ ಮನೆಯವ್ರು ಮೆಕ್ಕೆತೆನೆ ಕೊಟ್ಟಿದ್ರು ನೋಡಿರಿ. ಅದಕ್ಕೆ ಚೆನ್ನಾಗಿರುತ್ತೆ ಸಂಜೆ ಟೈಮ್ ತಿನ್ನೋಕ್ಕೆ.
ಹಂಗೈತೆ ಖಾರ.
ಏ ಅಪ್ಪಿ, ಇದು ಏನೂ ಆಗಲ್ಲ. ಈ ಸದ್ದ ಉಪ್ಪು ಖಾರ ಇದು ಮಾಡ್ತೀವಲ್ಲ, ಎರಡು ಸೇರ್ತಾ ಏನೂ ಆಗಲ್ಲ ಅದು.
ಕೈ ಹಾಕಿಲ್ಲಿ, ಕೈ ಬಿಡು.
ನಿಂಬೆಹಣ್ಣು ಕುಯ್ದು ಕೊಡ್ಲ್ಯಾ?
ತಾವು ನಿಂಬೆ ಹಣ್ಣು.
ಈರುಳ್ಳಿನ ತೊಗೊಂಬಂದಾರ ನೋಡ್ರಿ. ಅಲ್ಲಿಟ್ಟು ನೋಡಿ, ನಿಂಬೆಹಣ್ಣು ಮುಂದೆ ಇಟ್ಟು. ಈರುಳ್ಳಿ ಫುಲ್ ರೇಟ್ ಆಗ್ಬಿಟ್ಟಾವಲ್ಲ, ಹೆಂಗೆ ಕೊಟ್ರಿ?
40 ರೂಪಾಯಿ ಕೆಜಿ.
40 ರೂಪಾಯಿ ಕೆಜಿ ಅಂತ. ಅವು ಏನು ಚೆನ್ನಾಗಿಲ್ಲ. ಇನ್ನೇನು ಮಾಡೋದು, ಸದ್ಯಕ್ಕೆ ಬೇಕಿತ್ತು, ಇರಲಿಲ್ಲ ಮನೆಗೆ. ಈರುಳ್ಳಿ ಖಾಲಿ ಆಗಿಬಿಟ್ಟಿದ್ದು ಪೂರ.
ಹಾಂ, ತಡಿಲೇ.
ನಮ್ಮ ಪಿಂಟ್ಯಾಗ ಹೋಗಾಕತ್ ನೋಡ್ರಿ. ಹಾಂ, ಸೀತಾಫಲ ಎಲ್ಲಿಟ್ಟಿಯ? ಹ್ಞೂ.
ಹಣ್ಣಾಗ್ಯಾವು.
ಒಂದು ಹಣ್ಣಾಗಿತ್ತು ರೀ.
ಹೊಡೆದ್ರೇನು?
ನಾನು ತಿಂದಿಲ್ಲಪ್ಪ, ನೈನಾಗೆ ಕೊಟ್ಟಿದ್ದೆ. ನೈನ ಓದ್ಕೊಳತ್ತ ನೋಡ್ರಿ ಅಲ್ಲಿ. ಪಿಂಟುಗೆ ಸೀತಾಫಲ ತೋ ಪಿಂಟು, ತಗೋ. ವಾ ನೋಡ್ರಿ.
ಏನ ಬೇಡ ಅಂತ.
ಕಡೆಯಾಕೆ ಬರ್ತಾನೆ, ತಗೋ ತಗೋ. ಏನು ಕೊಡ್ತಾನ ಅನ್ನೋ ಲೆಕ್ಕಕ್ಕೆ ಮಾಡ್ತಾನೆ ನೋಡಿವ. ತಿನ್ನೋದೇ ಕೊಟ್ಟಿನಿ ಪಿಂಟು, ಹಿಂಗ್ಯಾಕೆ ಮಾಡ್ತಿದ್ದಿ? ಅವನಿಗೆ ಹೆಚ್ಚಿಗಾಗೈತಿ ತಿನ್ನೋದು, ಅದಕ್ಕೆ ಹಂಗೆ ಮಾಡ್ತಾನವ ಈಗ. ಬರ್ರಿ, ಬಿಸಿ ಬಿಸಿ ಮೆಕ್ಕಿತ್ತೀನಿ. ಉಪ್ಪು ಹಾಕ್ರಿ ಒಂಚೂರು, ಎಟ್ಕೊಂಡು ಉಪ್ಪು ಉದುರಿಸ್ರಿ ಅಂದ್ರೆ ಚಲೋ ಆಗೋದು. ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಆದ್ರೆ ಚಲೋ ಆಗ್ತದೆ, ಇಲ್ಲಿಕಂದ್ರೆ ಸಿಹಿಯಾಗಲ್ಲ. ಕೈ ಉರಿತೈತಿ, ಹುಷಾರು, ಎರಡು ಕೈ ಮಾಡ್ಕೋಬೇಡ. ತಿಂದ್ಕೇಶೆ ಸೊಪ್ಪು ಬಿಡಿಸ್ಬೇಕು ನೋಡ್ರಿ. ಅಡುಗೆ ಮಾಡ್ಬೇಕು ರಾತ್ರಿಗೆ, ಇನ್ನೂ ಅಡುಗೆ ಏನೂ ಮಾಡಿಲ್ಲ, ಅಡುಗೆ ಮಾಡಬೇಕು. ಇನ್ನು ಅಡುಗೆ ಮಾಡೋದಾಗುತ್ತೋ ಏನು ಹೊರಗಿಂದ ತೊಗೊಂಡು ತಿನ್ನೋದಾಗುತ್ತೋ ಗೊತ್ತಿಲ್ಲ. ಮುಂಜಾನೆ ಟೊಮೊಟೊ ಬಾತ್ ಮಾಡಿದ್ದೆ, ಮಧ್ಯಾಹ್ನದಾಗ ಉಪ್ಪಿಟ್ಟು ಮಾಡಿಕೊಡು ಅಂತಂದರು. ಬಪ್ರ ಉಪ್ಪಿಟ್ಟು ಮಾಡಿಕೊಟ್ಟಿನಿ ಮಧ್ಯಾಹ್ನದಾಗ, ಅದು ಇನ್ನೊಂಚೂರು ಉಳ್ದೈತೆ ನೋಡಿರಿ, ಇಷ್ಟೈತಿ. ಅಪ್ಪ ಒಂದು ಸತಿ ಹಾಕ ಮಾರಾಯ, ಏ ಸತಿ ಹಾಕತ್ ತೆಗಿಯೋದು ಮಾಡ್ತೀಯ ಅಂತೀನಿ.
ಏ, ಒಂದು ಪಾವು ಕಿಲೋ ಹಾಕೋಲ್ಲ ಏನು?
ಹಾಕು, ಅದಕ್ಕೇನು ಮಾಡ್ತೈತಿ? ಏನು ಒಂಚೂರು ವೇಸ್ಟ್ ಆದ್ರೆ ಏನಾರು ಆಗುತ್ತೆ ಏನು?
ಹ್ಞೂ.
ಫ್ರೆಂಡ್ಸ್ ಬರ್ರಿ, ಮೆಕ್ಕಿತ್ತೇನಿ ಎಂಜಾಯ್ ಮೇಡಮ್. ಸಂಜೆ ಟೈಮು ದೀಪ ಅಂತ ಹಚ್ಚಾರ. ಈಗ ಕಸ ಗುಡಿಸ್ಕೊಟ್ಟೆ, ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಾರ. ಬಾಗಿಲ ಮುಚ್ಚಿದ್ರು ನೋಡ್ರಿ. ಆಲ್ರೆಡಿ ಟೈಮು 7 ಗಂಟೆ ಆಗಕ್ಕೆ ಬಂದೈತೆ ನೋಡ್ರಿ. ಕತ್ಲಾಗೈತಿ ಹೊರಗೆ ಆಲ್ರೆಡಿ. ಕರ್ಟನ್ ಎಲ್ಲ ಎಳ್ದು ಬಿಟ್ಟಿವಿ. ಆಂಬುಲೆನ್ಸ್ ನೋಡ್ರಿ, ಕತ್ಲಾಗೈತಿ.
ಬರ್ರಿ ಮೇಡಮರೇ.
ಬಾ ನೈನಾ, ತಿನ್ ಬಾ, ತಗೋ ಕುಂದ್ರಮ್ಮ.
ಹ್ಞೂ.
ಹ್ಞೂ, ತೋರ್ರಿ.
ಇಲ್ಲ, ನಾನೇ ಒಂದು ಸ್ಟೂಲ್ ಕೊಡಂತ.
ಹಾಂ.
ಸ್ಟೂಲ್.
ಹ್ಞೂ, ಬಾ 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 ಬಾ. ಚೇರು ಎರಡೇ ಆಗ್ಬಿಟ್ಟ ನೋಡ್ರಿ ನಮ್ಮ ಮನ್ಯಾಗ, ಮೂರು ಜನಕ್ಕೂ ಆಡ್ತಾರ ಆಗ್ಬಿಟ್ಟೈತೆ ಅದು.
ಅದನ್ನೊಂದು ಇಲ್ಲಿ ಇಟ್ಬಿಡಂತ.
ಬೇಡ, ಸರಿ ಜಾಗ ಸಾಕಾಗಲ್ಲ. ಬರ್ರಿ ಕೆಳಗೆ ಕೂತ್ಕೊಳ್ಳೋಣ ಬರ್ರಿ, ಏನಾಗಲ್ಲ. ಪಿಂಟು ಅವ ನೋಡಲ್ಲ, ಅವ ಅವ ಬೇಡಪ್ಪ, ಹೊಲ್ಸು ಮಾಡ್ತಾನೆ ಎಲ್ಲ ಊಟ ಅಲ್ಲೇ ಕೊಟ್ಬಿಡತ್ಲೆ, ಒಂದಿಷ್ಟು ಹಾಕಿ ಪ್ಲೇಟಿಗೆ ಹಾಕಿ ಅವನಿಗೆ.
ಬಿಡಲಿ ಬಿಡಲಿ ಅವನು.
ಬರ್ರಿ ತಿನ್ನಮಂತಿ. ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ನೋಡಿರಿ. ಅಡುಗೆ ಏನೂ ಮಾಡೋಕೆ ಹೋಗಲಿಲ್ಲ ನಾನು. ನಿನ್ನೆ ರಾತ್ರಿ ಹೋಟ್ಲಿಂದ ತಂದು ಕೊಟ್ಟರು ನೋಡಿರಿ, egg biryani, sorry egg rice ತೊಗೊಂಬಂದ್ರು. ಎಗ್ ರೈಸು ಫ್ರೈಡ್ ರೈಸು ತೊಗೊಂಬಂದರು. ಅದನ್ನೇ ಊಟ ಮಾಡಿ ಮಲ್ಕೊಂಬಿಟ್ವಿ. ಕೈ ಸಿಕ್ಕಾಪಟ್ಟೆ ನೋವಾಗ್ತಿತ್ತು ಅಂಥೇಳಿ. ಹಂಗಾಗಿ ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆಯಲ್ಲಿ. ಇಲ್ಲಿ ನೋಡ್ತಿರ್ಬೋದು ನೀವು ಏನು ತೊಗೊಂಬಂದಿದ್ದೀವಿ ಅಂತೇಳಿ. ನೀವು ಆಲ್ರೆಡಿ ಕೇಳಿದ್ರಿ ವಿಡಿಯೋದಾಗ, ಅಕ್ಕ ಯಾಕೆ ಟಿವಿ ಚೇಂಜ್ ಮಾಡಿಲ್ಲ ಅದನ್ನೇ ಇಟ್ಕೊಂಡಿರಿ ಅಂಥೇಳಿ. ಅದು ಇತ್ತಲ್ಲ ಅಂತ ಅದನ್ನೇ ಇಟ್ಕೊಂಡಿದ್ವಿ. ಈಗ ಹೊಸ ಟಿವಿ ತರೋಂಥ ಟೈಮು ಬಂದೇ ಬಿಡ್ತು, ಆಲ್ರೆಡಿ ಬಂದೇ ಬಿಡ್ತು ನೋಡಿರಿ ಮನೆಗೆ. ನಾನೇನು ಹೋಗಿರಲಿಲ್ಲ, ನಮ್ಮ ಮನೆಯವರು ಅವ್ರ ಫ್ರೆಂಡು ಹೋಗಿ ತೊಗೊಂಬಂದಾರೆ ನೋಡಿರಿ. ಚೆನ್ನಾಗೈತೆ ಟಿವಿ, ಸಖತ್ ಇಷ್ಟ ಆಯ್ತು ನನಗೆ. ನಾನು ನಯನ ಫುಲ್ ವೇಟಿಂಗಲ್ಲಿದ್ದೀವಿ ಈಗ. ಬಾಕ್ಸ್ ಓಪನ್ ಮಾಡಿರಿ ನೋಡೋಣ ಅಂತ ನಾನು ಅಂದೆ. ಅಂದರೆ ನನಗೆ ಗೊತ್ತಿಲ್ಲ ಯಾವ ಥರ ಐತಿ ಏನು ಎತ್ತ ಅಂತೇಳಿ. ನಾನು ಈ ಥರದ್ದು ಟಿವಿ ಯೂಸ್ ಮಾಡ್ತಿರೋದು ಇದೇ ಫಸ್ಟ್ ಟೈಮ್. ಅಮ್ಮನ ಮನೇಲಿ ಐತೆ, ಬಟ್ ಅಂದರೆ ನಮ್ಮ ಮನೆಗೆ ಅಂತ ಬಂದಿರೋದು ಇದೇ ಫಸ್ಟ್ ಟೈಮ್ ಅಲ್ವಾ. ಹಾಗಾಗಿ ಸ್ವಲ್ಪ ದೊಡ್ಡದು ಬೇರೆ ತೊಗೊಂಬಂದ್ಬಿಟ್ಟಿದ್ದರು. ನಾನು 43 ಇಂಚಿನ ತೊಗೊಂಬರ್ರಿ ಅಂತ ಹೇಳಿದ್ದೆ, ಅವರು ಅದಕ್ಕಿಂತ ಮೇಲೇ ತೊಗೊಂಬಂದಾರ. ಅದಕ್ಕೆ ನೋಡೋಣ ಹೆಂಗೈತೆ ಅಂತ ನನಗೂ ಕ್ಯೂರಿಯಾಸಿಟಿ, ನಯನಂಗೂ ಕ್ಯೂರಿಯಾಸಿಟಿ, ಚೆನ್ನಾಗೈತಾ ಇಲ್ವಾ ನೋಡಬೇಕು ಹೆಂಗೆ ಐತೆ ಅಂತೇಳಿ. ಅದಕ್ಕೆ ಓಪನ್ ಮಾಡ್ತಿದ್ದಾರೆ. ಅವರು ಫಿಟ್ ಮಾಡೋರು ಬರ್ತಾರಂತ, ಬಂದಮೇಲೆ ನೋಡೋಣ ಅಂತಂದರು. ಆಮೇಲೆ ಅವ್ರಿನ್ನ ಬರೋದು ಲೇಟ್ ಆಗುತ್ತೆ, ಸರಿ ನೋಡ್ಕೊಳ್ರಿ ಹೆಂಗೈತಿ ಅಂತ ಬಿಚ್ತೀನಿ ಅಂತಂದರು. ಸರಿ ಅಂತೇಳಿ ಬಿಚ್ಚಾತ್ತಾರೆ ನೋಡಿ, ನೋಡಾತ್ತೀನಿ. ಫುಲ್ ಕ್ಯೂರಿಯಾಸಿಟಿ ನನಗಂತೂ, ಹೆಂಗೈತೆ ಏನು ಎತ್ತ ಅಂತೇಳಿ. ಬಟ್ ಅಷ್ಟೊಂದು ಕ್ವಾಲಿಟಿ ಅಂತ ಅನ್ಸೋದಿಲ್ಲಪ್ಪ. ಈ ಟಿವಿಗಳೆಲ್ಲ ಹೀಗೆ ಬರೋದಂತೆ ನನಗೆ ಗೊತ್ತಿರಲಿಲ್ಲ. ಸೈಡಿಗೆಲ್ಲ ಮುಟ್ಟಿ ನೋಡಿದಾಗ ಒಂಥರ ಮೆತ್ತ ಮೆತ್ತಗಂತ ಅನಿಸ್ತಿತ್ತು ನನಗೆ. ಅಷ್ಟೊಂದು ಗಟ್ಟಿ ಇಲ್ಲ ಟಿವಿಗಳು. ಈ ಮುಂಚೆ ಮನೆಗಿತ್ತು ನೋಡಿರಿ, ಅಷ್ಟು ಗಟ್ಟಿ ಬರಲ್ಲ ಇವು. ಭಾಳ ಅಂದರೆ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು ಇವುಗಳನ್ನೆಲ್ಲ. ನಾನು ಓಪನ್ ಮಾಡ್ತಿದ್ದಾರೆ ನೋಡಿರಿ ಎಲ್ಲ ಒಂದು ಒಂದು ಒಂದು. ಅದ್ರದ್ದು ಸ್ಟ್ಯಾಂಡು ಮತ್ತು ರಿಮೋಟು ಎಲ್ಲನೂ ತೆಗೆದು ತೆಗೆದು ಕೊಡತ್ತಾರ ನಯನ ಮಧ್ಯ ಮಧ್ಯ. ಈ ಗಲಾಟೆ ಹಿಂಗೆ ನೋಡಿರಿ, ನಯನ ಏನಾರ ಒಂದು ಮಾಡ್ತಿರ್ಬೇಕಾದ್ರೆ ಏನಾರ ಒಂದು ಮಾಡಿ ಬೈಸ್ಕೊತಿರ್ತಾಳೆ. ಬೈದು ನೋಡ್ರಿ ಅವ್ರ ಅಪ್ಪಾಜಿ. ಆ ಪಿಂಟು ಹಿಡ್ಕೊಂಡು ಹಿಡ್ಕೊಂಡು ಮಧ್ಯ ಮಧ್ಯೆ ಸುಳಿತಾ ಇದ್ಲು. ಅವನು ನೋಡ್ರಿ ಹಂಗೆ ಕಾಲು ಕಾಲ ಕಾಲು ಕಾಲ ಸುಳಿತಾ ಇದ್ನಲ್ಲ, ಹಂಗಾಗಿ ಅವನು ಒಳಗೆ ಹಾಕಿ ಹೋಗಿ ಓದ್ಕೊ ಹೋಗಿ ನೀನು ಅಂತಂತ ಬೈದರು. ಸರಿ ಅಂತೇಳಿ ಎದ್ದೋದ್ಲು ಅವಳು ಪಿಂಟುನ ಬಿಟ್ಟು. ನೋಡ್ರಿ ಇಲ್ಲಿ ಹೆಂಗೆ ಆಡ್ತಿದ್ದೆ ನಮ್ಮ ಪಿಂಟೆ ಅಂತೇಳಿ. ಮಧ್ಯ ಮಧ್ಯೆ ಯಾರ ಮನೆಗೆ ಬಂದ್ರೆ ಸಾಕು ಕಿರ್ಚೋದು ಜಾಸ್ತಿ ಅವನೊಂಚೂರು ಈಗ ಮಧ್ಯ ಮಧ್ಯೆ. ಹಾಗಾಗಿ ಅವ್ನ ಗೂಡೊಳಗೆ ಹಾಕಿಬಿಡೋಣ ಅಂತ ನಾನು.
ಹಾಂ ಸರ್, ಬೆಳಗ್ಗೆ ಒಂದು ಅರ್ಧ ಗಂಟೆ ಏನೋ ಉಳ್ಕೊಂಡಿದ್ದಂತೆ, ಅಲ್ಲಿ ಮುಗಿಸ್ಕೊಂಡು ಬರ್ತಾನೆ ಅಲ್ಲಿಗೆ. ಹಾಂ ಸರ್.
ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ.
ಇದಕ್ಕ
ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ.
ಹಾಂ, ಖಂಡಿತ ಸರ್.
ಎಕ್ಸ್ಟ್ರಾ ಕೊಟ್ಟಿದ್ದೀವಲ್ಲ, ಅದಕ್ಕೆ ಕೊಟ್ಟಿದ್ದೀವಿ.
ಓಕೆ.
ಗಾಡಿ ದುಡ್ಡು ಇದಕ್ಕೆ ಕೊಟ್ಬಿಡೋಣ.
ಇಲ್ಲ ಇಲ್ಲ ಇಲ್ಲ, ಖಂಡಿತ. ಇಲ್ಲ ಇಲ್ಲ ಸರ್, ಕ್ಲಿಯರ್ ಆಯ್ತು ನಾಳೆ ಇಲ್ಲ. ಓಕೆ.
ಇಲ್ಲ, ನೋಡ್ಕೋತೀವಿ.
ಈಗಿಂದಲ್ಲ, ಅಲ್ಲಿ ಎಲ್ಲಿ ಬೇಕಾದ್ರೆ ಹೆಸರು ತರಲು ಅವರು. ಹ್ಞೂ, ಇದಕ್ಕೆ ಎಲ್ಲಿ ಅಂದ್ರೆ ಹಿಡಿಯೋಕೆ ಏನು ಗ್ರಿಪ್ ಏನದು? ಇಲ್ಲ, ಬಾಕ್ಸ್ ಇರುತ್ತೆ, ಇದು ಕವರ್ಸ್ ಇರುತ್ತೆ ಏನಾ?
ಇವು ಕೆಳಗೆ ಹಿಂಗೆ ಹಿಂಗೆ ಬಗ್ಗಿಸಿ ಹಿಂಗೆ ಎಳ್ಕೋಬೇಕ್ರಿ.
ಹಿಂಗೆ ಹಿಡಿಯೋದು ಅಲ್ಲ, ಮುಂದೆ ಫಸ್ಟ್ ಇದು.
ಸರಿ.
ಏನಿಲ್ಲ, ಏನಿಲ್ಲ,
ಹ್ಞೂ.
ಏ, ಫಿಟ್ ಮಾಡ್ಕೊಳಕ್ಕೆ ಅವ್ರು ಬರಲ್ವ?
ಇವಾಗ ಗೊತ್ತಾಯ್ತದೆ.
ಬರ್ತಾರೆ.
ಸರಿ.
ಈಗ ನೋಡಕ್ಕೆ ಅಂತಾನೆ ಇದು ಮಾಡ್ತಿರೋ ತಾನೇ?
ನಾವು ಏನಾರು ಆಗಲಿ ಒಟ್ಟು ನೋಡಲೇಬೇಕು.
ಹಾಂ ನೋಡ್ಬೋದು ಅಂತ. ಹಾಂ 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 ಆ ಥರ.
ನಾನು ಒಂದು ಸ್ವಲ್ಪನಾದ್ರು ಬರುತ್ತೆ ಅಂತ, ಅವ್ರು ಬರಲ್ಲ
ನಾನು ಬರಲ್ಲ ಅಂತ.
ಹಾಂ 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 ಯಾರ್ದು ಏನಾಗುತ್ತೆ ಅಂತ ನೋಡ್ಬೇಕು ಈಗ ಅಷ್ಟೇ.
ಯಾರಿಂದ ಆಗಿತ್ತು ಇವಾಗ?
ನಮ್ಮ ಕೈ.
ಆಯ್ತು, ಎಲ್ಲ ತೆಗಿತೀನಿ.
ನೋಡು.
ಒಂಚೂರು ಬರುತ್ತೆ.
ಕ್ರಾಸ್ ಇಟ್ಟಿರೋದು ಸ್ಟ್ರೈಟ್ ಮಾಡ್ಲೇನು?
ಹಾಂ, ಗೊಂಬೆ ತೆಗಿಯೋಣ.
ಈಗ ಸ್ವಲ್ಪ ಒಂಚೂರು ಬರ್ಬೋದಲ್ಲ, ಇಲ್ಲಾಂದ್ರೆ ಇಲ್ಲ ಅಷ್ಟೇ ನೋಡಿ ಅಷ್ಟೇ.
ಇಲ್ಲ ಸಂಜು, 5,000 ಕಟ್ಟಿದ್ರೆ ಬರೋದು.
ಎಲ್ಲಿ ಬಂದಿದೆ? ಆಚೆ ಇದೆ.
ಇಲ್ಲ ಕಣ.
ಅಷ್ಟು ಫಿಟ್ಟಿಂಗ್ ಬರೋದೇ ಇಲ್ಲ ನೋಡಂತ. ಅಷ್ಟು ಫಿಟ್ಟಿಂಗ್ ಅಷ್ಟು ಗೋಡೆಗೆ ಕೊಡ್ತೀರಾ?
ಒಂದು ಇಂಚು, ಒಂದು 200 ಬಿಟ್ಟು.
ಹ್ಞೂ, ಇಷ್ಟು ಬಿಡ್ತೀರಾ?
ಒಂದು 200 ಅಷ್ಟೇ.
ಎಷ್ಟೇ ಎರಡೇ ಬಿಟ್ಟಿರೋದು.
ಸಾಕು.
ಎಷ್ಟು?
ಓ ಜಾಗಿತ್ತು.
ನಾನು ಎಲ್ಲಿ ಇವು ಹೇಳಕ್ಕೆ ಮತ್ತೆ ಇದಾಗುತ್ತೆ ಅನ್ಕೊಂಡು.
ನಾನು ಅದನ್ನೇ ಹೇಳಿದ್ದು.
ಬಿಟ್ಟು ಬಾ ಇಲ್ಲಿ. ನೋಡಕ, ಇಲ್ಲಿ ನೋಡು. ಇಲ್ಲ ಇಲ್ಲ ಬಿಡು ಸಂಜು, ನೋಡಿ ಈ ಕಡೆ.
ಇಲ್ಲ.
ಸೇಮ್ ಎಡ್ಜಿಗೆ ಬರ್ತಿದೆ.
ಕರೆಕ್ಟಾ?
ಹ್ಞೂ,
ಮತ್ತೆ ಕರೆಕ್ಟ್, ಒಂದು 5,000 ಬಿಟ್ಟು ಬರೋದು.
ಬಂದಿರಿ. ಅವ್ರು ಹಾಕ್ಸಿದಾರೆ ನೋಡ್ರಿ ಅಣ್ಣ ಇಲ್ಲಿಗೆ ಕ್ರಾಸ್ದು.
ಹ್ಞೂ
ಅದನ್ನೇ ಹೇಳಿದೆ ಇವರಿಗೆ ನಾನು.
ಅದು ಸ್ಟ್ಯಾಂಡ್ ಒಂದು ಒಂದೊಂದು ಎರಡು 1200 1700 ಆಗ್ಬೋದು ಅಷ್ಟೇ.
ಎಷ್ಟು? 1100 1700?
ಅಷ್ಟಾಗೆ ಆಗುತ್ತೆ. ಇಲ್ಲ, ಕಮ್ಮಿನೂ ಆಗ್ಬೋದು.
ಹಂಗೆ ಹಂಗೆ ಫಿಟ್ ಮಾಡಿದ್ರೆ
ಹಂಗೆ ಫಿಟ್ ಮಾಡ್ರಿ, ಹೆಂಗೆ ಇದೆ.
ರೀ.
ಹ್ಞೂ ಯಾಕೆ?
ಸಮಾಧಾನ ಆತ? ಅಲ್ಲ, ಸಮಾಧಾನ ಆತ ನಂದೆ.
ಎದಕ್ಕೆ ಸಮಾಧಾನ ಆಯ್ತು ನನಗೆ?
ಅಲ್ಲ, ನಾ ಹೇಳಿದ್ದೆ ಒಂದು, ನೀವು ಮಾಡಿದ್ದೆ ಒಂದು, ಅದಕ್ಕೆ ಸಮಾಧಾನ ಆತ ಅಂತ.
ನನ್ನ ಸಮಾಧಾನ, ನಿನಗೆ ಸಮಾಧಾನ ಅಂತ ಇಲ್ಲಿ ಫಸ್ಟ್.
ನನಗಿದು ಇಷ್ಟನೇ ಇರಲಿಲ್ಲ.
ಯಾವ್ದು ಇಷ್ಟ ಇಷ್ಟ?
ನಂಗೆ ಸಾಕು, ನಾನು 43 ಇಂಚಿಂದ ಸಾಕಂದಿದ್ದೆ ನಾನು.
ತಿರ್ಗಾ ಮರ ಒಂದು ಸತಿ ಬಂಡವಾಳ ಹಾಕು.
ಅಂದರೆ ಬಂಡವಾಳ ಹಾಕೋದು ಲೆಕ್ಕಲ್ಲ, ಇಲ್ಲಿ ಇದು ಫಿಟ್ಟಿಂಗ್ ಕರೆಕ್ಟಾಗಿ ಆಗಿಲ್ಲ ಅಂತ ನನಗೆ ಅನ್ಸಾಕತ್ತೈತಿ.
ಸಾಕ ಅಷ್ಟೇ.
ಇಲ್ಲಿ ನಾವು ಇಲ್ಲಿ ಕುತ್ಕೊಂಡು ನೋಡೋಕೆ ಅದು ಇಲ್ಲಿ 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 ಕರೆಕ್ಟ್ ಆಗುತ್ತೆ.
ಏನಾಗಲ್ಲ, ಕಾಣಿಸ್ತಿಲ್ಲ.
ಹಂಗೆ ಅಲ್ಲಿ ಇಲ್ಲಿ ಇಲ್ಲಿ ಬಾತ್ರೂಮ್ ಹತ್ರ ಬಂದು ನಿಂತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಟಿವಿ ಅಂತೇಳಿ.
ಈಗಲೂ ಚೆನ್ನಾಗಿ ಕಾಣಿಸುತ್ತೆ.
ಫ್ರೆಂಡ್ಸ್ ನೋಡಿರಿ ಮಾಡಿರೋ ಕೆಲಸನ. ನಾನು ಬೇಡ ಅಂತ ಹೇಳಿದ್ದೆ, ಇಷ್ಟು ದೊಡ್ಡದು ಸುಮ್ಮನೆ ಏನಕ್ಕೆ ಬೇಡ ಅಂತ ಹೇಳಿದ್ದೆ ನಾನು. ನಾನು ಹೇಳಿದ್ದು ಈ ಗೋಡೆಗೆ ಹಾಕೋಕ್ಕೆ, ಈ ಕಡೆ ಮುಂದೆ ಕಾಣಿಸುತ್ತೆ ನೋಡಿರಿ, ಈ ಗೋಡೆಗೆ ಹಾಕಿದರೆ ಈ ಕಡೆ ಕುತ್ಕೊಂಡು ನೋಡೋಕೆ ಕ್ಲಿಯರಾಗಿ ಕಾಣಿಸೋದು, ಕರೆಕ್ಟಾಗಿ ಆಪೋಸಿಟ್ ಅನ್ಸೋದು ಅಲ್ವೇನು ರೀ? ಅಲ್ವಾ? ಇದು ಅಲ್ಲಿಗೆ ಹಾಕಿದರೆ ಕರೆಕ್ಟ್ ಹಿಂಗೆ
ಎಲ್ಲಿ? ಇಲ್ಲ, ಹಾಂ ಹಾಂ,
ಚಿಕ್ಕದಾಗಿದ್ದರೆ ಹೇಳಿದ್ದು.
ಚಿಕ್ಕದಾಗಿದ್ರೆ.
ಹ್ಞೂ, ಟಿವಿ ಚಿಕ್ಕದಾಗಿದ್ದರೆ ಆ ಗೋಡೆಗೆ ಹಾಕಿದರೆ ಇದೆಲ್ಲ ಹಿಂಗೆ ಆ ಕಡೆ ಕ್ಲಿಯರಾಗಿ ಕಾಣಿಸೋದು.
ಹ್ಞೂ.
ಬಟ್ ಅಲ್ಲಿ ಇಲ್ಲಿ ಇಲ್ಲಿ ನಿಂತ್ಕೊಂಡು ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಬಾತ್ರೂಮ್ ಹತ್ರ ನಿಂತ್ಕೊಂಡು ನೋಡಿರಿ ಹೆಂಗೆ ಕಾಣಿಸುತ್ತೆ. ಫ್ರೆಂಡ್ಸ್, ನಮ್ಮ ಮನೆಗೆ ಹೊಸ ಏನನ್ನೋದು ಹೊಸ ವಸ್ತು ಬಂತು, ಹೊಸದು ಬಂತು ನೋಡಿರಿ. ಭಾಳ ದಿನ ಆಗಿತ್ತು. ನಮ್ಮ ಸಬ್ಸ್ಕ್ರೈಬರ್ ಒಂದಿಬ್ಬರು ಕೇಳಿದರು, ಯಾಕೆ ಸಿಸ್ಟರ್ ನೀವು ಹಳೆ ಟಿವಿ ಇಟ್ಕೊಂಡಿದ್ದೀರ ಅಂತೇಳಿ. ಲಾಂಗ್ ಟೈಮ್ ನೋಡು, ಈ ಒಂದು ಹತ್ತತ್ರ ಒಂದು 6-7 ತಿಂಗಳಾಯ್ತು ಅನ್ಸುತ್ತೆ, ಅವಾಗ ಕೇಳಿದರು. ಅವಾಗ ಅಂದರೆ ಇದು ಚೆನ್ನಾಗಿತ್ತು ನೋಡಿರಿ, ನಾವಾಗೆ ಕೊಡೋಕೆ ಹೋದ್ರೆ 1000 ರೂಪಾಯಿಗೆ ತೊಗೊತಿದ್ದಿಲ್ಲ ಅದನ್ನು ನೋಡಿ.
30 ರೂಪಾಯಿ ದಿವಸದ್ದು.
ಅವಾಗ ಚೆನ್ನಾಗಿತ್ತು, ಟಿವಿ ಓಡ್ತಾ ಇತ್ತಲ್ವ, ನಮಗೆ ನೆಸೆಸಿಟಿ ಇದ್ದಿದ್ದಿಲ್ಲ ಜಾಸ್ತಿ ಟಿವಿ. ನಾನೇ ಒಬ್ಬಳು ನೋಡೋಕೆ ಮನ್ಯಾಗ, ನನಗೂ ಅತಿ ತಲೆನೋವು ಬರುತ್ತೆ, ಹಂಗಾಗಿ ಬೇಡ ಅಂತೇಳಿ ನಾನೇ ಅವಾಯ್ಡ್ ಮಾಡಿದ್ದೆ. ಇಲ್ಲಾಂದ್ರೆ ನೀವು ಆವಾಗಲೇ ತೊಗೊಂಬರಕ್ಕೆ ರೆಡಿ ಇದ್ರಿ ಅಲ್ವಾ, ಅವ್ರು ತರಕ್ಕೆ ರೆಡಿ ಇದ್ರು ನೋಡಿರಿ, ನಾನೇ ಬೇಡ ಅಂತೇಳಿ ಅವಾಯ್ಡ್ ಮಾಡಿದ್ದೆ. ಇದು ಇರೋಕಲ್ಲೇನು ಸುಮ್ಮನೆ ಇದನ್ನು ಮೂಲಿಗೆ ಎಸ್ಬಿಟ್ಟು ಮತ್ತೆ ಸುಮ್ಮನೆ ಬಂಡವಾಳ ಹಾಕಿ ತರೋದು ಬೇಡ ಅಂತೇಳಿ, ಇದು ಇರೋವರೆಗೂ ಇದೇ ಇರಲಿ ನನಗೆ, ಅದು ತಾನಾಗಿ ಹೋಗೋವರೆಗೂ ನಾನು ಟಿವಿ ತರಕ್ಕೆ ಬಿಡಲ್ಲ ಅಂತಲೇ ಇಟ್ಕೊಂಡು ಕೂತಿದ್ವಿ ಇಷ್ಟು ದಿನ. ಅದು ಈಗ ಒಂದು 3 ದಿನ ಆಯ್ತು ನೋಡಿರಿ, ಹೋಯ್ತು ಟಿವಿ. ಇದು ಆಲ್ರೆಡಿ ಹೋಗಿತ್ತು ಮುಂಚೆನೇ, ಈಗ ಟ್ಯೂಬ್ ಹೋಯ್ತು ನೋಡಿರಿ ಇದ್ರದ್ದು. ಟ್ಯೂಬ್ ಅಲ್ವಾ?
ಹ್ಞೂ.
ಬರೇ ಇದು ಅಷ್ಟೇ ಬರುತ್ತೆ ನೋಡಿರಿ, ವಾಯ್ಸ್ ಅಷ್ಟೇ ಬರುತ್ತೆ, ಸ್ಕ್ರೀನ್ ಏನೂ ಬರೋಂಗಿಲ್ಲ. ಹೋಯ್ತು, 3-4 ದಿನ ಆಗಿತ್ತು ಟಿವಿ ಇದ್ದಿದ್ದಿಲ್ಲ ಮನ್ಯಾಗ. ಇವತ್ತು ಹೋಗಿ ತೊಗೊಂಬಂದ್ಬಿಟ್ರು ನೋಡಿರಿ. ಎಷ್ಟು ಇಂಚಿಂದ್ರಿ ಇದು?
55.
55 ಇಂಚಿಂದು. 55 ಇಂಚಿಂದ ಅಂತ ನೋಡಿರಿ. ನಾನು ಹೇಳಿದ್ದೆ ಒಂದು 32 ಇಲ್ಲ 43 ತೊಗೊಂಬರ್ರಿ ಅಂತ ನಾನು ಹೇಳಿದ್ದೆ. ಹೌದಿಲ್ಲ, 32 43 ಅಲ್ಲ ಇಂಚಸ್ಸು.
ಹ್ಞೂ.
ಇದನ್ನು ತೊಗೊಂಬಂದಾರೆ 55 ಇಂಚಿಂದು. ಒಂದು ಸತಿ ಬಂಡವಾಳ ಹಾಕೋದು, ಪದೇ ಪದೇ ಬಂಡವಾಳ ಹಾಕೋಕ್ಕಾಗಲ್ಲ ಅಂತೇಳಿ ಅವರು ದೊಡ್ಡದೇ ತೊಗೊಂಬಂದ್ಬಿಟ್ರು ನೋಡಿರಿ. ಯೂಟ್ಯೂಬೆಲ್ಲ ಬರುತ್ತಲ್ವ? ಹಾಂ, ನಿಜ
ಎಲ್ಲ ಬರುತ್ತೆ, A to Z.
Friends.
ಆ ಫೋನ್ ಎಲ್ಲ ಪೂರ್ತಿ ಕನೆಕ್ಟ್ ಮಾಡ್ಬೋದು, ಏನೇನ್ ನೋಡ್ತಿ ಫೋನ್ ಎಲ್ಲ ನೋಡ್ಬೋದು.
ಇನ್ಮೇಲೆ ನನ್ನ ವೀಡಿಯೋನ, ಯೂಟ್ಯೂಬ್ ವೀಡಿಯೋನ ಇದ್ರಾಗ ಹಾಕೊಂಡು ನೋಡೋಕೆ ಚೆನ್ನಾಗಿರುತ್ತಲ್ವ? ಅದಲ್ರಿ, ಅದೊಂದು ಆಸೆ ಇತ್ತು ನನಗೆ. ಬಟ್
ಯೂಟ್ಯೂಬ್ ವಿಡಿಯೋ ಹಾಕೊಂಡಲ್ಲ, ಯೂಟ್ಯೂಬೇ ಬರುತ್ತೆ ಅದ್ರೊಳಗೆ, ಸರ್ಚ್ ಮಾಡ್ಕೊಂಡು ನಮ್ಗೆ ಇದಾಗುತ್ತೆ.
ಹೌದಾ?
ಹ್ಞೂ.
ಇದು ವೈಫೈ ಕನೆಕ್ಟ್ ಮಾಡ್ಬೇಕಿಲ್ಲ ಇದರಿಂದ ಅದಕ್ಕೆ?
ಹಾಂ,
ಈಗ ಹೆಂಗೆ ನಾವು ಬೇರೆ ಫೋನಿಂದ ಒಂದು ಫೋನಿಗೆ ಹಾಟ್ಸ್ಪಾಟ್ ಇದು ಮಾಡ್ಕೊತಿರ್ತೀವಿ ಆ ಥರ ತಾನೆ?
ಹಾಟ್ಸ್ಪಾಟ್.
ಹ್ಞೂ, ಅದು ಆ ಥರ ಅದನ್ನು
ಹಾಟ್ಸ್ಪಾಟ್ ಅಂದರೆ ವೈಫೈ ಕನೆಕ್ಟ್ ಆಗುತ್ತೆ.
ರೀ. ಇದು ಒಂದೊಂದು ಸ್ಕ್ರೀನು ಫುಲ್ ಬರುತ್ತೆ, ಒಂದೊಂದು ಚಾನಲ್ ಸ್ಕ್ರೀನು.
ಒಂದೊಂದು ಚಾನಲ್ ಸ್ಕ್ರೀನು ಸ್ಕೋಪ್ ಇರ್ತೈತಿ, ಫಿಲಮ್ ಸ್ಕೋಪ್ ಬರ್ತಾವಲ್ಲ, ಅವಾಗ ಸ್ಕೋಪ್ ಬರ್ತೈತಿ.
ಹ್ಞೂ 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 ಅದೇ ಅಂದೆ ನಾನು ಆಗ ಸರ್ಚ್ ಮಾಡಿ ನೋಡಿದೆ, ಅವ್ರು ಇದ್ದಾಗಲೇ ಕೇಳ್ಬೇಕಂದೆ. ಈಗ ಫಿಟ್ ಮಾಡಿ ಹೋದ್ರು ನೋಡಿರಿ, ಎಲ್ಲ ಫುಲ್ ಎಲ್ಲ ಎಲ್ಲ ಅಲ್ಲಿ ಗೋಡೆ ಎಲ್ಲ ಡ್ರಿಲ್ ಮಾಡಿದ್ರಲ್ಲ, ಅದೆಲ್ಲ ಫುಲ್ ಹಂಗೆ ಐತಿ ಇನ್ನೂ.
ಇಲ್ಲ ಇಲ್ಲ, ನಿಮಗೂ ಸಮಾನ ಅರ್ಥ ಹೇಳ್ಬೇಕು, ನಮಗೆ ಬಿಡಪ್ಪ, ನೀವೇ ಟಿವಿ ನೋಡೋರು.
ಹ್ಞೂ ನನಗೇನೋ ನಂಗೆ ಈ ಕಡೆ ಕುತ್ಕೊಂಡು ಬೇಕಾಗಿತ್ತು, ನನಗೆ ಈಗಲೂ ಈ ಗೋಡೆಗೆ ಹಾಕಿದ್ರೆ ಚೆನ್ನಾಗಿರ್ತೈತೆ ಅಂತ ಅನಿಸ್ತೈತೆ.
ಹ್ಞೂ.
ಫ್ರೆಂಡ್ಸ್, ನೀವು ಹೇಳ್ರಿ ಹೆಂಗೆ ಕಾಣ್ಸಾಕತ್ತದ ಅಂತೇಳಿ. ಮೇಲೆ ನಮ್ಮ ಫೋಟೋ, ಕೆಳಗಡೆ ಟಿವಿ, ಎರಡು ಸೇಮ್ ಡಿಟ್ಟು ಡಿಟ್ಟು ಆಯ್ತು ನೋಡ್ರಿ ಅದು. ಈಗ
ಹಾಂ, ಹೇಳಿ ಸೆಟ್ ಮಾಡೋಣ.
ಇದು ಟಿಪಾಯ್ ಅಲ್ಲಿಗೆ ಬೇಕನ್ಸತ್ತೆ ರೀ ಇದು. ಅದು ಸ್ಟೆಪ್ಲೈಸರ್ ಇಡಾಕ
ಟೇಬಲ್ ಇಡಂತ ಅಲ್ಲಿ ಟಿವಿ ಟೇಬಲ್ ಐತಲ್ಲ.
ಇದನ್ನೇ.
ಹಾಂ, ಟಿಪಾಯ್ ಬೇಕು ನಮಗೆ.
ಈ ಟಿವಿ ಏನು ಮಾಡ್ಬೇಕು ಈಗ ಇದನ್ನು? ಹಾಂ,
ಟಿವಿ ಯಾರು ತೊಗೊಂತಾರ ಅಂತ ಕೇಳ್ಕೊಡೋಣ.
ಎಷ್ಟಕ್ಕೆ? ಕಡೆಗೆ 1,000 ರೂಪಾಯಿ ತೊಗೊಂತಾರ ಕೇಳಿ.
ಹಾಂ, ನನ್ನ ಸಾಲ ಎಷ್ಟೈತೆ ನೋಡಿ ಈಗ, ಸಾಲ ತೀರಿಸ್ಬೇಕು ಆ ಟಿವಿ ತೊಗೊಂಡು.
ಹಾಂ, ಓ ಪರವಾಗಿಲ್ಲ, ತೀರ್ಸುತ್ತೀನಿ ಸಾಲನ.
ನೋಡು, ಫುಲ್ ಸ್ಕ್ರೀನ್ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ.
ಹ್ಞೂ, ಅದೇ ಅಂದೆ, ಫುಲ್ ಸ್ಕ್ರೀನ್ ಒಂದೊಂದು ಫುಲ್ ಸ್ಕ್ರೀನ್ ಬರ್ತವೆ, ಒಂದೊಂದು ಬರಲ್ಲ, ಹಾಫ್ ಸ್ಕ್ರೀನ್ ಬರ್ತವೆ.
ಫಿಲಮ್ ಸ್ಕೋಪ್ ಇರ್ತಾವಲ್ಲ, ಹಂಗೆ ಬರ್ತೈತಿ.
ಹ್ಞೂ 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 ಅದೇ ಆವಾಗಲೇ ನೋಡಿದೆ ನಾನು, ನೀವು ಅಲ್ಲಿ ಅದು ಅವರಿಗೆ ಆಚೆ ಹೋದ್ರಲ್ಲ ಅವ್ರ ಜೊತೇಲಿ, ಆವಾಗ
ಹ್ಞೂ
ಎಲ್ಲ ಫಿಟ್ ಮಾಡಿ ಕೊಟ್ಟರು ನೋಡಿರಿ. ರೆಡಿ ಆಯ್ತು. ಈಗ ಸುಮ್ಮ ಕುತ್ಕೊಂಡು ನೋಡೋದು. ಇದು ಮೊದಲಿಂದು ಹೋಲು, ಮೊದಲಿದ್ದವರು ಇದ್ರಲ್ಲ ಅವ್ರು ಏನಾರ ಹಾಕ್ಯಾರ ಅನ್ಸುತ್ತೆ ಹೋಲು. ಇದಕ್ಕೂ ಹಾಕಿದ್ರೆ ಹಿಂಗೆ ಸ್ಕ್ವೇರ್ ಟೈಪ್ನಾಗ ಹಿಂಗೆ ಬರ್ತಿತ್ತಲ್ಲ ರೀ ಟಿವಿ, ಹಿಂಗೆ ಅದೇ ಈ ಮೂಲಿ ಮೇಲೆ ಕುಂದ್ರಸಕ್ಕೆ ಬರ್ತಿತ್ತು ನೋಡಿರಿ.
ಹ್ಞೂ
ಅದಕ್ಕೆ ಮತ್ತೆ 1,500ನ ಅದು ಫಿಟ್ಟಿಂಗ್ದು ತಂತಿ, ಇದು ಏನದು ಕಬ್ಬಣನ, ಅದಕ್ಕೆ ಏನಂತಾರೆ ಅದಕ್ಕೆ ಫಿಟ್ಟಿಂಗ್ದು ಹಿಂದೆ ಹಾಕೋದಕ್ಕೆ ಟುಷ್ಕ, ಹಾಂ ಕ್ಲ್ಯಾಂಪ್ ಅಂತಾರಂತ ನೋಡ್ರಿ.
ಹ್ಞೂ ಅವು ಕ್ಲ್ಯಾಂಪ್.
ಅವಕ್ಕೆ ಮತ್ತೆ 1,500 ರೂಪಾಯಿ ಅಂತ. ಒಳ್ಳೆ ಒಳ್ಳೆ ಕಂಪ್ನಿದು ಇದು, ಇಷ್ಟು ಟಿವಿದು ಭಾರ ತಡಿಬೇಕಲ್ಲ, ಅಷ್ಟು ಒಳ್ಳೇದು ಬೇಕು ಅಂದರೆ 1,500 ಬೇಕಂತ. ಹಾಗಾಗಿ ಮತ್ತೆ ಅದಕ್ಕೆಲ್ಲ 1,500 ಬಂಡವಾಳ ಹಾಕೋದು ಬೇಡ, ಇಲ್ಲಿಗೆ ಹಾಕ್ರಿ ಅಂತಂದ್ವಿ. ಹಾಗಾಗಿ ಮತ್ತು ಇಲ್ಲಿಗೇನೆ ಹಾಕ್ಯಾರ ನೋಡ್ರಿ. ಅಂತೂ ಇಂತೂ ನಮ್ಮ ಮನೆಗೆ ಹೊಸ ಟಿವಿ ಬಂತು ನೋಡ್ರಿ. ಫುಲ್ ಖುಷಿ ಆಯ್ತು ಅಲ್ವಾ?
ನಿಮಗೆ ಖುಷಿ ಆಗ್ಬೇಕು, ನಮಗೇನು,
ಹ್ಞೂ, ಬಸವರಾಜು ಖುಷಿ ಫಸ್ಟು, ನನಗಲ್ಲ.
ನಾವೇನು
ನಿನಗೆ ಮೊನ್ನೆಯಿಂದ ಕುಣಿತಾ ಇದ್ದಂಗೆ ಯಾವಾಗ ತರಲಿ ಯಾವಾಗ ತರಲಿ ಯಾವಾಗ ತರಲಿ ಅಂಥೇಳಿ.
ಏನು ದುಡ್ಡು ಕೊಟ್ಟಿಲ್ಲ ಸಾಲ,
ಹೆಂಗ ಇರಲಿ ಒಂದು ನಮಗೆ
ದುಡ್ಡು ಕೊಡದಾಗಿದ್ರೆ ಅವಸರ ಮಾಡ್ತಿರ್ಲಿಲ್ಲ.
ನಮ್ಗೆ ಗೊತ್ತಿರೋರ್ದು ಒಂದು ಅಂಗಡಿ ಐತೆ ನೋಡ್ರಿ ಇಲ್ಲಿ. ಹಂಗಾಗಿ ಒಂದು ಸ್ವಲ್ಪ ಕಟ್ಟಿ ಸ್ವಲ್ಪ ನಿಲ್ಸ್ಕೊಂಡಿರೋದಲ್ವ?
ಸ್ವಲ್ಪ ಅಡ್ವಾನ್ಸ್ ಕೊಟ್ಟೀನಿ, ಬಾಕಿ ದುಡ್ಡು ಒಂದು 2 ತಿಂಗಳು ಟೈಮ್ ಕೊಡು.
ಹ್ಞೂ ಹ್ಞೂ ಹೌದಾ? ಇಲ್ಲೇ ಅದಾರ ನೋಡಿರಿ, ನಮ್ಮ ಮನೆ ಹತ್ರನೇ ಅದಾರ ಅವ್ರೂ. ಫ್ಯಾನ್ ತೊಗೊಂಡಿದ್ವಲ್ಲ ಅವ್ರ ಹತ್ರನೇ ನೋಡಿರಿ ಫ್ಯಾನನ್ನು. ಹಿಂಗೆ ನೈಟ್ ನೈಟ್ ಅವತ್ತು ನಾವು ಹಂಗೆ ಹೇಳ್ದಂಗೆ ಕೇಳ್ದಂಗೆ, ಅದು ಪ್ಲ್ಯಾನಿಂಗೇ ಇರಲಿಲ್ಲ ಫ್ಯಾನ್ ತೊಗೊತೀವಿ ಅಂತೇಳಿ.
ಹೇಳಿಲ್ಲ ಕೇಳಿಲ್ಲ.
ನಾವು ಸಡನ್ನಾಗಿ ಇಷ್ಟೊತ್ತಿಗೆ ಸೆಕೆ ಆಗತ್ಬಿಡ್ತು ಫುಲ್ಲು. ನಾನು ಕೂಗಾಡಕ್ಕೆ ಹತ್ಕೊಂಡೆ, ಈ ಫ್ಯಾನಾರ ಮಾಡಿಸ್ರಿ ಅಂದ್ರೆ ಮಾಡ್ಸಲ್ರಾಗಿರಿ ನೀವು ಅಂತೇಳಿ ಕೂಗಾಡಕ್ಕೆ ಹತ್ಕೊಂಡೆ. ಅವರು ಅವ್ರ ಮನೇಲಿ ತಂದು ಅವತ್ತು ಲೋಡ್ ಇಳಿಸ್ಕೊಂಡಿದ್ರು ಅವರು. ಅದು ನೋಡಿದ್ದೆ ನಾನು, ಅಣ್ಣರ ಮನೇಲಿ ಅದಾವ ಅಂತಂದೆ. ಸರಿ ಹೋಗಿ ಕೇಳೇ ಬಿಡ್ತೀನಿ ತಡಿಯತ್ಲಾಗಂತೆ ಹೋಗಿ ಕೇಳಿ ತೊಗೊಂಡೇ ಬಂದ್ಬಿಟ್ರು ಸಡನ್ನಾಗಿ ಬರ್ಬೇಕಾದ್ರೆ ತೊಗೊಂಡು. ಇದನ್ನು ಹಂಗೆ ಆಯ್ತು ನೋಡ್ರಿ ಫ್ರೆಂಡ್ಸ್. ಬರ್ರಿ, ಈಗ ಅದನ್ನೆಲ್ಲ ಅಷ್ಟೊಂದು ಸ್ವಲ್ಪ ಕ್ಲೀನ್ ಮಾಡ್ತೀನಿ ಇದನ್ನ.
ಈಗ ಹಳೆ ರಿಮೋಟೇ ಯೂಸ್ ಮಾಡಿರಿ.
ಹಾಂ
ಈಗ ಈ ರಿಮೋಟನ್ನ ತೆಗೆದಿಡ್ತೀನಿ, ಹೊಸ ತಂದೆ ಈಗ
ಹ್ಞೂ ಹ್ಞೂ ಹೊಸ ತೊಗೊಂಡ್ರಿ ಮತ್ತೆ ನೋಡಿರಿ. ಮೊನ್ನೆ ಸಿಟ್ಟಿಗೇರಿ ತಂದೆ ಮಗಳು ಜಗಳ ಮಾಡಿ ಈ ಇರೋ ರಿಮೋಟ್ನ, ಹೊಸ ರಿಮೋಟ್ನ ಹೊಡೆದಾಕಿ ನಮ್ನಿ ಮಾಡಿದರು. ಈಗ ಮತ್ತೆ ಇದಕ್ಕೆ 200 ರೂಪಾಯಿ ದಂಡ ಕಟ್ಟಿದ್ರು ಅದನ್ನು. ಹ್ಞೂ ಹ್ಞೂ ಸರಿ, ಇದು ಇನ್ನೂ ನಡೀತೈತೆ ನೋಡಿರಿ.
ಇದ್ರೊಳಗೆ ಇಟ್ಟಿರ್ತೀನಿ ನೋಡಿ.
ಆದ್ರೆ ನಾನೇ ಈಗ ನೋಡಿ ಎಷ್ಟು ಜಿಗಟ್ಪಟ್ಟಿ ಜೋಡಿಸಿ ನೋಡಿರಿ ಇದಕ್ಕೆ ನಾನು. ಈಗ ಎಲ್ಲ ಒಡ್ಕೊಂಡು ಹೋಗೈತಿ ಇದು.
ಇದನ್ನು ಕವರ್ ಹಾಕ್ತೀನಿ ಅದಕ್ಕೆ, ಇದನ್ನು ಕವರ್ ಹಾಕ್ತಿ
ಹ್ಞೂ ಹ್ಞೂ ಹಾಕ್ರಿ. ಬರೋಷ್ಟು ದಿನ ಬರಲಿ, ಏನೂ ಆಗಿಲ್ಲ ಅದಕ್ಕೆ. ಅದು ಹೊಸ ರಿಮೋಟನ್ನೇ ಇಬ್ಬರು ಕಿತ್ತಾಡ್ಕೊಂಡು ನನಗೆ ಆ ಚಾನಲ್ ಬೇಕು, ನನಗೆ ಈ ಚಾನಲ್ ಬೇಕಂತೇಳಿ ಇಬ್ಬರು ನಯನ ಅವ್ರ ಅಪ್ಪಾಜಿ ಕಿತ್ತಾಡಿ ಅವ್ರ ಅಪ್ಪಾಜಿ ಸಿಟ್ಟು ಬಂದು ಬಿಸಾಕಿದ್ರು.
ಸೆಲ್ ಇದ್ರೊಳಗೆ.
ಬಿಸಾಕಿದಾಗ ಇಷ್ಟು ಚೂರಾಗೋತು ನೋಡ್ರಿ. ತಂದೆ ಆ 3 ದಿನಕ್ಕನೇ ಜಗಳ ಹೌದಲ್ಲ, ಸೆಟಪ್ ಬಾಕ್ಸ್ ಹಾಕ್ಸಿದ ಮೂರನೇ ದಿನಕ್ಕನೇ ಜಗಳ ಮಾಡ್ಕೊಂಡು ಹೊಡೆದಿಟ್ರು ಅದನ್ನು. ನಡ್ರಿ ಊಟ ಮಾಡಿ ನಡ್ರಿ, ಟೈಮ್ ಭಾಳ ಓವರ್ ಆಯಿತು.
ನಿಮ್ದು ಆಗೈತೆ ಊಟ?
ನಮ್ದು ಆಯ್ತಪ್ಪ, ನಾವು ಅವಾಗಲೇ ಮಾಡಿಬಿಟ್ವಿ ನಾವು.
ಮಾಡೋದಕ್ಕೆ ಕುಂತೀರಿ
ಹ್ಞೂ ನಂಗೆ ಗೊತ್ತಿತ್ತು ಇದು ಹಿಂಗೆ ಆಗುತ್ತೆ, ಮತ್ತು ನೀವು ಮಾಡ್ರೆ ನೀವು ಮಾಡಲಿಲ್ಲ. ಫ್ರೆಂಡ್ಸ್ ಅವ್ರು ಹೇಳಿದ್ರು ನೋಡ್ರಿ, ಆಮೇಲೆ ಬರ್ತೀನಿ ಸ್ವಲ್ಪ ಲೇಟಾಗಿ ಅಂತ ಹೇಳಿದ್ರು, ನಂಗೆ ಗೊತ್ತಿತ್ತು. ಅದಕ್ಕೆ ಊಟ ಮಾಡಿಬಿಡ್ರಿ, ಅವ್ರು ಬರೋದ್ರಾಗ ಫಿಟ್ ಮಾಡ್ತಾರೋ ಬರೋದ್ರಾಗ ಅಂತಂದೆ. ಇಲ್ಲ ಒಲ್ಲೆ ಅಂತಂದ್ರು. ಸರಿ ಅಂತೇಳಿ ನಾನು ಸುಮ್ಮನೆ ಆದ್ ನೋಡಿರಿ.
ನಾವು ಗೋಲ್ಡ್ ಫಿಲಮು ಇಲ್ಲ.
ಹ್ಞೂ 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 ಮತ್ತು ಅಷ್ಟೊಂದು ಕ್ಲಾರಿಟಿನೇ ಇಲ್ಲ ರೀ.
ಫುಲ್ ಸ್ಕ್ರೀನ್ ಬರ್ತೈತಿ. ಹಾಂ. ಓಲ್ಡ್ ಫಿಲಮ್ ಅಲ್ಲ, 4K ಇರಲ್ಲ.
ಕ್ಲಾರಿಟಿನೇ. ಹ್ಞೂ ಹಾಂ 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 ಹಳೆ ಫಿಲಮ್ಗೆ ಇರಲ್ಲ, ಹೊಸ ಫಿಲಮ್ಗೆ ಮಾತ್ರ ಇರುತ್ತಾನ.
ಅಮ್ಮ,
ಹಾಂ.
ಹ್ಞೂ.
ದೂರದ ನಿಂತುಡ್ರೆ ಎಲ್ಲ ಕ್ಲಾರಿಟಿ ಕಾಣಿಸ್ತಾವು.
ಚೆನ್ನಾಗಿ ಕಾಣಿಸುತ್ತೆ. ಒಂಚೂರು ಹತ್ತಿರದಿಂದ ನೋಡಿದಾಗ ಸ್ವಲ್ಪ ಏನೋ ಒಂಥರ.
ಅದು ನೋಡ್ರಿ, ಎಲ್ಲ ಫುಲ್ ಅದು.
ಇದು ಏನೋ ನಾವು ಏನು ಸೆಟ್ ಮಾಡ್ಕೊಳಂಗಿಲ್ಲ, ಎಲ್ಲ ಆಟೋಮೆಟಿಕ್ ಇದು ಹಂಗಾರೆ.
ಹಾಂ.
ಹೌದಾ? ಕೇಳಿದ್ರಿ ಅವ್ರನ್ನ?
ಹ್ಞೂ, ಏನು ಮಾಡೋಂಗಿಲ್ಲ, ಎಲ್ಲ ರೆಡಿ ಅದು.
ಹ್ಞೂ ಹ್ಞೂ ನೋಡ್ಬೇಕು ನೋಡ್ರಿ, ಇದ್ರೊಳಗೆ ಯೂಟ್ಯೂಬ್ ಅದೆಲ್ಲ ಹೆಂಗೆ ತೆಗಿಬೇಕಂತೇಳಿ ನೋಡ್ತೀನಿ. ನಾಳೆ ಕುತ್ಕೊಂಡು ನೋಡಿ ನಾಳೆಯಿಂದ ಸ್ಟಾರ್ಟ್ ಮಾಡ್ಕೊತೀನಿ. ಫೈನಲಿ ಖುಷಿನಾ ನಯನ ನಿನಗೆ?
ಹ್ಮ್.
ನಯನಂಗೆ ಇನ್ನೂ ಒಂದು ವಾರ ಹಾಂ ಟಿವಿ ನೋಡೋಕ್ಕೆ ಅವಕಾಶನೇ ಇಲ್ಲ. ಎಕ್ಸಾಮ್ ಮುಗಿಯೋವರೆಗೂ ಟಿವಿ. ಅದಕ್ಕೆ ನಾನು ಹಾಕಿಸ್ಬಾರ್ದಂತಲೇ ಸುಮ್ಮನಿದ್ದೆ ನಾನು.
ಆಮೇಲೆ ನೋಡಿ, 24 ಅವರ್ಸ್ ಒದ್ರಿದ ಒದ್ರಿದ ಒದ್ರಿದ.
ಹಾಂ, ಆಮೇಲೆ ನೋಡುವಂತೆ ಬೇಕಾದ್ರೆ ರಜಾ, ಸ್ಕೂಲ್ ರಜಾ ಕೊಟ್ಟ ತಕ್ಷಣ ಬೇಕಾದ್ರೆ ಅದು ಹಗಲಿಡೀ ಟಿವಿನೇ ನೋಡ, ಏನು ಬೇಡ ಅನ್ನಲ್ಲ. ಈಗ ಎಕ್ಸಾಮ್ ಟೈಮ್ ನೋಡಿರಿ, ಎಕ್ಸಾಮಿಗೆ ಪ್ರಿಪೇರ್ ಆಗ್ಬೇಕು ಫಸ್ಟು. ನೋಡ್ರಿ, ನಾನು ಊಟ ಮಾಡೋ ಟೈಮ್ ಜಾಸ್ತಿ ಆಯಿತು. ನಯನಾ, ನೀನು ಎದ್ದು ನಿಂದು ಏನು ಕೆಲಸ ಆಯ್ತು ನೋಡ್ಕೊಂಡು, ನಾ ಇದಿಷ್ಟು ಕ್ಲೀನ್ ಮಾಡ್ಕೋತೀನಿ ಪಟ್ಟನ. ಫ್ರೆಂಡ್ಸ್, ಫೈನಲಿ ನಾವು ಅಂದ್ಕೊಂಡಂಗೆ ಟಿವಿ ಮನೆಗೆ ಬಂತು. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. Thank you for watching. Bye.